ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಮಾದಕ ದ್ರವ್ಯ ನಿಯಂತ್ರಣ ಇಲಾಖೆಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಅಂದರೆ NCB ನೇಮಕಾತಿ ಆಗಿದೆ ಇದು. ಇಲ್ಲಿ ಚಾಲಕ ಅಂದರೆ ಡ್ರೈವರು, ಸಹಾಯಕ, ಕ್ಲರ್ಕು, ಇತರೆ ಅನೇಕ ಬೇರೆ ಬೇರೆ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇಲ್ಲಿ 10ನೇ ತರಗತಿ, 12ನೇ ತರಗತಿ ಹಾಗೂ PUC ಅಂದರೆ ಪದವಿ ಪಾಸಾದರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ವೇತನ 39,000ವರೆಗೆ ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಿದೆ. ತಮಗೆ ಈ ವಿಡಿಯೋದಲ್ಲಿ ಇಲ್ಲಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೇನೆ. ಎಷ್ಟು ಪೋಸ್ಟ್ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಷನ್ ಹೇಗಿರಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ, ಆನ್ಲೈನ್ ಮೂಲಕ ಇದೆಯೋ ಅಥವಾ ಆಫ್ಲೈನ್ ಮೂಲಕ ಇದೆಯೋ ಹೇಗಿದೆ ಅಂತ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ, ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಕಂಪ್ಯೂಟರ್ ಸ್ಕ್ರೀನಲ್ಲಿ ಹೋಗೋಣ ಹಾಗೂ ಮಾಹಿತಿ ನೋಡಿ ಅಂತ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಇದು ಇಲಾಖೆ ಹೆಸರು ಬಂದ್ಬಿಟ್ಟು ಮಾದಕ ದ್ರವ್ಯ ನಿಯಂತ್ರಣ ಇಲಾಖೆಯಾಗಿದೆ. ಮಾದಕ ದ್ರವ್ಯ ನಿಯಂತ್ರಣ ಬ್ಯೂರೋ NCB ನೇಮಕಾತಿಯಾಗಿದೆ. ಇಲ್ಲಿರ್ತಕ್ಕಂಥ ಒಟ್ಟು ಖಾಲಿ ಹುದ್ದೆಗಳು 184 ಹುದ್ದೆ ಖಾಲಿವೆ. ಉದ್ಯೋಗ ಸ್ಥಳ ಭಾರತಾದ್ಯಂತ ಇದೆ ಹಾಗೂ ಕರ್ನಾಟಕದಲ್ಲಿ ಕೂಡ ಬೆಂಗಳೂರಲ್ಲಿರ್ತಕ್ಕಂಥ ಹುದ್ದೆಗಳು ಕೂಡ ಖಾಲಿವೆ. ಇಲ್ಲಿ ಹುದ್ದೆಗಳ ಹೆಸರು ಇನ್ಸ್ಪೆಕ್ಟರು, ಚಾಲಕ, ಸಹಾಯಕ, ಕ್ಲರ್ಕು, ಇನ್ನೂ ಅಲ್ಲಿ ಬೇರೆ ಬೇರೆ ಹುದ್ದೆ ಖಾಲಿವೆ. ಆ ಹುದ್ದೆ ಯಾವ್ಯಾವ ಖಾಲಿವೆ ಅಂದರೆ ಇನ್ಸ್ಪೆಕ್ಟರ್ದಲ್ಲಿ 8 ಹುದ್ದೆ ಖಾಲಿವೆ. ಇವರಿಗೆ 9,000ದಿಂದ 34,000ಕ್ಕೆ ಸ್ಯಾಲರಿ ಇರ್ತಕ್ಕಂಥ ಉದ್ಯೋಗ ಆಗಿದೆ. ಸಬ್ ಇನ್ಸ್ಪೆಕ್ಟರ್ ಹುದ್ದೆ ಕೂಡ ಖಾಲಿ ಇದೆ. ಚಾಲಕ ಹುದ್ದೆಗಳಿಗೆ 5,200ರಿಂದ 20,200 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಸಬ್ ಇನ್ಸ್ಪೆಕ್ಟರ್ MHAದಲ್ಲಿ 94 ಹುದ್ದೆ ಖಾಲಿವೆ. 93ರಿಂದ 84,000 ರೂಪಾಯಿ ಸ್ಯಾಲರಿ ಇರುತ್ತೆ. ಸಬ್ ಇನ್ಸ್ಪೆಕ್ಟರ್ ಹುದ್ದೆಯಲ್ಲಿ 29 ಮತ್ತು ಹುದ್ದೆಗಳು ಖಾಲಿವೆ ಇಲ್ಲಿ. ಹಾಗೂ ಇನ್ಸ್ಪೆಕ್ಟರ್ NWRದಲ್ಲಿ 16 ಹುದ್ದೆ ಖಾಲಿವೆ. ಹಾಗೂ ಸಬ್ ಇನ್ಸ್ಪೆಕ್ಟರ್ NW ಅಲ್ಲಿ ಕೂಡ 16 ಹುದ್ದೆ ಖಾಲಿವೆ. ಇನ್ನು ಸಹಾಯಕ ಹುದ್ದೆಗಳು 3 ಹುದ್ದೆ ಖಾಲಿವೆ. ಅಪ್ಪರ್ ಡಿವಿಷನ್ ಕ್ಲರ್ಕ್ದಲ್ಲಿ 2 ಹುದ್ದೆ ಖಾಲಿವೆ. ಸಹಾಯಕ ಕಣ್ಗಾವಲದಲ್ಲಿ 11 ಹುದ್ದೆ ಖಾಲಿವೆ. ಪ್ರೋಗ್ರಾಮರ್ದಲ್ಲಿ 2 ಹುದ್ದೆ ಖಾಲಿವೆ. ಅವರಿಗೆ 34,800 ರೂಪಾಯಿ ಸ್ಯಾಲರಿ ಇರುತ್ತೆ. ಸಿಸ್ಟಮ್ ವಿಶ್ಲೇಷಕದಲ್ಲಿ 15ರಿಂದ 39,000 ಸ್ಯಾಲರಿ ಇರ್ತಕ್ಕಂಥ ಹುದ್ದೆ ಆಗಿದೆ. ಈ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ ಅರ್ಜಿ ಸಲ್ಲಿಸಬೇಕಾದ್ರೆ ಶೈಕ್ಷಣಿಕ ಅರ್ಹತೆ ಏನಾಗಿರಬೇಕು ಅಂದರೆ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ಪದವಿಯನ್ನು ಪಾಸಾಗಿರಬೇಕು. ಚಾಲಕ ಹುದ್ದೆಗಳಿಗೆ 10ನೇ ತರಗತಿ ಪಾಸಾಗಿರಬೇಕು, ಜೊತೆಗೆ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು. ಇನ್ನು ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ಪದವಿ ಪಾಸಾಗಿರಬೇಕು. ಅದರಲ್ಲಿ ಬೇರೆ ಬೇರೆ ಇನ್ಸ್ಪೆಕ್ಟರ್ ಕೊಟ್ಟಿದ್ದಾರೆ. ಇನ್ನು ಕ್ಲರ್ಕ್ ಹುದ್ದೆಗಳಿಗೆ 12ನೇ ತರಗತಿ ಅಥವಾ ಪದವಿ ಪಾಸಾಗಿರಬೇಕು. ಸಹಾಯಕ ಕಣ್ಗಾವಲು ಹುದ್ದೆಗಳಿಗೆ 12ನೇ ತರಗತಿ ಪಾಸಾಗಿರ್ಬೇಕು, ಅಂದರೆ ಸೆಕೆಂಡ್ PUC ಪಾಸಾಗಿರಬೇಕು. ಪ್ರೋಗ್ರಾಮರ್ ಹುದ್ದೆಗಳಿಗೆ ಪದವಿ, ಸ್ನಾತಕೋತ್ತರ ಪದವಿ, ಎಂ.ಟೆಕ್ ಪಾಸ್ ಅವರು ಅಪ್ಲೈ ಮಾಡ್ಬೋದು. ಸಿಸ್ಟಮ್ ವಿಶ್ಲೇಷಕ ಹುದ್ದೆಗಳಿಗೆ BA ಅಥವಾ BTech pass ಆದವರು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ವಯೋಮಿತಿ ಯಾವ ರೀತಿ ಇದೆ ಅಂದರೆ ಅದು NCB ನಿಯಮದ ಪ್ರಕಾರ ವಯೋಮಿತಿ ಇರುತ್ತೆ ಹಾಗೂ ಸಡಿಲಿಕೆ ಕೂಡ ಅದೇ ರೀತಿ ಕೊಟ್ಟಿರ್ತಾರೆ. ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅಂದರೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಇರ್ತಕ್ಕಂಥ ಆಯ್ಕೆ ಪ್ರಕ್ರಿಯೆ ಆಗಿರ್ತದೆ. ಇನ್ನು ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕ ಯಾವ ರೀತಿ ಇದೆ ಅಂದರೆ ಇದು ಓಪನ್ ಆದ ಡೇಟು 7/5/2025 ಆಗಿದೆ. ಅರ್ಜಿ ಸಲ್ಲಿಸುವ ಲಾಸ್ಟ್ ಡೇಟು 14 ಜೂನ್ 2025 ಆಗಿದೆ. ಇದೇ ತಿಂಗಳ ಜೂನ್ 14ರೊಳಗೆ ತಾವು ಅರ್ಜಿಯನ್ನು ಆಫ್ಲೈನ್ ಮೂಲಕ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಅರ್ಜಿಯನ್ನು ಆಫ್ಲೈನ್ ಮೂಲಕ ಕಳಿಸ್ಬೇಕಾದ್ರೆ ಇಲ್ಲಿ ಕೆಲವೊಂದು ಇದನ್ನು ಕೊಟ್ಟಿದ್ದಾರೆ. ನಿಮಗೆ ಸ್ಕ್ರೀನಲ್ಲಿ ತೋರಿಸ್ತೀನಿ ಏನಿದೆ ಅಂತ ನೋಡಿ. ಅರ್ಜಿ ಸಲ್ಲಿಸುವ ದಿನಾಂಕ ಆಗಿದೆ ಆಫ್ಲೈನ್ ಮೂಲಕ. ಪೋಸ್ಟ್ ಹೆಸರು, ಇಲ್ಲಿ ಅರ್ಜಿ ಸಲ್ಲಿಸಿದ ದಿನಾಂಕ ಕೊಟ್ಟಿದ್ದಾರೆ. ಇನ್ಸ್ಪೆಕ್ಟರು, ಸಬ್ ಇನ್ಸ್ಪೆಕ್ಟರು, ಚಾಲಕ ಹುದ್ದೆಗಳಿಗೆ ಜೂನ್ 14, 2025 ಲಾಸ್ಟ್ ಡೇಟ್ ಆಗಿದೆ. ಅದೇ ರೀತಿ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ 31 ಮೇ 2025, ಇನ್ಸ್‌ಪೆಕ್ಟರ್ NWRದಲ್ಲಿ ಜೂನ್ 8, 2025 ಆಗಿದೆ. ಸಹಾಯಕ ಕೂಡ ಆಗಿ ಕೊಟ್ಟಿದ್ದಾರೆ. ಪ್ರಕರಣ ಹುದ್ದೆಗಳಿಗೆ 31 ಮೇ 2025 ಲಾಸ್ಟ್ ಡೇಟ್ ಆಗಿದೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಅವರು ಪ್ರಮುಖ ಲಿಂಕನ್ನು ಕೂಡ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಅಂತ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು ಯಾವ ರೀತಿ ಇದೆ ಅಂತ. ಇವಾಗ PDF ತೋರಿಸ್ತೀನಿ ಹೇಗಿದೆ ಅಂತ. ಇದು ನೋಡಿ, ಆಫೀಸಲ್ಲಿ ಮೇನ್ Website ಆಗಿದೆ ಅದು NCBದು. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಅವರು PDF ಕೊಟ್ಟಿದ್ದಾರೆ. ಒಂದೊಂದು ಹುದ್ದೆದು ಪ್ರತ್ಯೇಕವಾಗಿ ಬೇರೆ ಬೇರೆ PDF ಕೊಟ್ಟಿದ್ದಾರೆ. ಇದು ಸುಮಾರು 7 ಪೇಜು, 10 ಪೇಜು, 11 ಈ ರೀತಿ PDF ಬೇರೆ ಬೇರೆ ಇವೆ. ಇದು ಬಂದ್ಬಿಟ್ಟು ಯಾವ ಪೋಸ್ಟ್ ಇದೆ ಅಂದರೆ filling up the post driver. ಇದು ಡ್ರೈವರ್ ಪೋಸ್ಟದು PDF ಆಗಿದೆ. ಇಲ್ಲಿ ನಂಬರ್ ಆಫ್ 1 ಕೊಟ್ಟಿದ್ದಾರೆ. ಇದು ಬೆಂಗಳೂರಲ್ಲಿ ಕೊಡ್ತಕ್ಕಂಥ ಉದ್ಯೋಗ ಆಗಿದೆ. ಇದು ಬೆಂಗಳೂರಲ್ಲಿರ್ತಕ್ಕಂಥ ಉದ್ಯೋಗ ಇದೆ. ಇಲ್ಲಿ ನೋಡಿ, NCB ಅಂತ ಕೊಟ್ಟಿದ್ದಾರೆ, ಮೇಲೆ ನೋಡ್ಕೋಬೋದು. ಇಲ್ಲಿ filling up the post driver ಅಂತ ಕೊಟ್ಟಿದ್ದಾರೆ. ಪೋಸ್ಟ್ ಆಫ್ ಡ್ರೈವರ್ ಗ್ರೇಡ್ 1 ಅಂತ, ನಾರ್ಕೋಟಿಕ್ಸ್ ಕಂಟ್ರೋಲ್ ಬ್ಯೂರೋ ಅಂತ, NCB ಅಂದರೆ ಮಾದಕ ದ್ರವ್ಯಗಳ ಇಲಾಖೆ ಆಗಿರುತ್ತೆ ಅದು. ಇಲ್ಲಿ ಡ್ರೈವರ್ ಪೋಸ್ಟ್ ಕೊಟ್ಟಿದ್ದಾರೆ, ಒಂದು ಖಾಲಿ ಇದೆ. NCB June of Bengaluru ಅಂತ ಕೊಟ್ಟಿದ್ದಾರೆ. NCB June Bengaluru ಕೊಟ್ಟಿದ್ದಾರೆ. ಲೆವೆಲ್ ಪೇಮೆಂಟ್ ಕೊಟ್ಟಿದ್ದಾರೆ, 7 CPC ಅಂತ ಕೊಟ್ಟಿದ್ದಾರೆ. 5ರಿಂದ 20,200 ರೂಪಾಯಿ ಪರ್ ಮಂತ್ ಸ್ಯಾಲರಿ ಕೊಟ್ಟಿದ್ದಾರೆ. ಡೀಟೇಲ್ಸೇ ಕೊಟ್ಟಿದ್ದಾರೆ. ಎಲ್ಲವನ್ನು ಓದ್ಕೋಬೋದು ನೀವು. ಓದ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ಅರ್ಜಿ ಸಲ್ಲಿಸುವ ವಿಳಾಸ ಕೂಡ ಕೊಟ್ಟಿದ್ದಾರೆ. ಈ ಅಡ್ರೆಸ್ಗೆ ತಾವು ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. NCB Bengaluru zonal unit 1, 1 and 2, Priyanka Vikasa Vilasa, Raman garden, Kattenahalli, Bengaluru main road, airport station, Yelahanka, Bengaluru ಕೂಡ. ಈ ಅಡ್ರೆಸ್ಗೆ ಪೋಸ್ಟ್ ಮೂಲಕ ಅರ್ಜಿಯನ್ನು ಅಪ್ಲೈ ಮೂಲಕ ಕಳಿಸಬೇಕಾಗಿರುತ್ತದೆ. ಇಲ್ಲಿ ಕೆಳಗಡೆ ಎಲ್ಲ ಓದ್ಕೊಳ್ಳಿ. ಕೆಳಗಡೆ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಈ ಫಾರ್ಮನ್ನು ತಾವು ಫಿಲ್ಅಪ್ ಮಾಡಬೇಕಾಗುತ್ತೆ. ಎಲ್ಲವನ್ನು name, date of birth, date of service entry, service ಕೊಟ್ಟಿದ್ದಾರೆ. ಎಲ್ಲವನ್ನು ಇಲ್ಲಿ ಫಿಲ್ಅಪ್ ಮಾಡಿ ಈ ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸಬೇಕಾಗಿರುತ್ತೆ. ಇದು ಡ್ರೈವರ್ ಹುದ್ದೆ ಆಗಿದೆ. ಇದನ್ನ ಫಿಲ್ಅಪ್ ಮಾಡಿ ಅರ್ಜಿ ಕಳಿಸಿ. ಹಾಗೆ ಇಲ್ಲಿ ಇನ್ನೊಂದು PDF ಕೊಟ್ಟಿದ್ದಾರೆ. ಇದು LDC ಇದಾಗಿದೆ, UDC ಸಾರಿ, UDC. ಇದು ಕೂಡ ಬೆಂಗಳೂರಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಡೇಟ್ ಕೊಟ್ಟಿದ್ದಾರೆ, ಇಲ್ಲಿ ಸರ್ಕ್ಯುಲರ್ ಅಂತ ಕೊಟ್ಟಿದ್ದಾರೆ. ಇದು ಸುಮಾರು 11 ಪೇಜ್ PDF ಇದೆ. ಇಲ್ಲಿ ಇನ್ಸ್ಪೆಕ್ಟರು, ಸಬ್ ಇನ್ಸ್ಪೆಕ್ಟರು, ಆಮೇಲೆ ಅಸಿಸ್ಟೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ಪ್ಲೇಸ್ ಕೊಟ್ಟಿದ್ದಾರೆ, ಎಲ್ಲೆಲ್ಲ ವರ್ಕ್ ಇದೆ ಅಂತ ಆ ಪ್ಲೇಸ್ ಹೆಸರು ಕೊಟ್ಟಿದ್ದಾರೆ. ನೋಡ್ಕೊಂಡಿದ್ದು ಸಲ್ಲಿಸ್ಬೋದು. ಇಲ್ಲಿ ಕೆಳಗಡೆ ಲಾಸ್ಟ್ ಅವರು PDF ಕೊಟ್ಟಿದ್ದಾರೆ. ಇಲ್ಲಿ ಲಾಸ್ಟಿಗೆ PDF ಕೊಟ್ಟಿದ್ದಾರೆ. ಈ PDFನ ಇಲ್ಲಿ ಫಾರ್ಮ್ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ಫಿಲಪ್ ಮಾಡಬೇಕಾಗುತ್ತೆ. ಫಿಲಪ್ ಮಾಡಿ ಅರ್ಜಿಯನ್ನು ಅಪ್ಲೈ ಮಾಡಿ ಕಳಿಸ್ಬೋದು. ಒಂದು ಸಾರಿ PDF ಕೊಟ್ಟಿದ್ದಾರೆ, ಎಲ್ಲವನ್ನೂ ಸರಿಯಾಗಿ ಓದ್ಕೊಳ್ಳಿ. ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ.
ಈ PDF ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿರ್ತೀನಿ, ಇಲ್ಲಿಂದ ಚೆಕ್ ಮಾಡ್ಕೋಬೋದು. ಇದು ಮೇನ್ ವೆಬ್ಸೈಟ್ ಇದೆ. ಇಲ್ಲಿ ಪ್ರತಿಯೊಂದು PDF ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ವೇಕೆನ್ಸಿ ಅಂತ ಕೊಟ್ಟಿದ್ದಾರೆ, ಅಸಿಸ್ಟೆಂಟ್ ಡೈರೆಕ್ಟರ್ ಕೂಡ ಇಲ್ಲಿರ್ತಕ್ಕಂಥದ್ದಲ್ಲ. ಇಲ್ಲಿ ನಾವು ಹೇಳಬೇಕಾಗಿಲ್ಲ ನೋಡಿ, 6 ನಂಬರ್ ಕೊಟ್ಟಿದ್ದಾರೆ, vacancy circular post ಇನ್ಸ್‌ಪೆಕ್ಟರ್ deputation basis NCB Bengaluru ಅಂತ ಕೊಟ್ಟಿದ್ದಾರೆ. ಇವೆಲ್ಲ ಡೆಪ್ಟೇಷನ್ ಬೇಸ್ ಇರ್ತಕ್ಕಂಥ ನೇಮಕ ಅಂತ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ NCB Bengaluru ಕೊಟ್ಟಿದ್ದಾರೆ. ಇದು ಕೂಡ ಸಬ್ ಇನ್ಸ್‌ಪೆಕ್ಟರ್ ಆಗಿದೆ. ಡ್ರೈವರ್ ಪೋಸ್ಟ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಕೆಳಗಡೆ ನೋಡ್ಕೋಬೋದು. ಇಲ್ಲಿ 8 ನಂಬರ್ ಇದೆಯಲ್ಲ, vacancy circular the post of driver deputation base ಅಂತ ಕೊಟ್ಟಿದ್ದಾರೆ. NCB unit Bengaluru ಅಂತ ಕೊಟ್ಟಿದ್ದಾರೆ. ಇದು ಬೆಂಗಳೂರು ಇರ್ತಕ್ಕಂಥ ನೇಮಕಾತಿ ಇದೆ. ಇದೆಲ್ಲ ಸರಿಯಾಗಿ ಓದ್ಕೊಂಡು ಇಲ್ಲಿಂದ ತಾವು ಕ್ಲಿಕ್ ಮಾಡಿದಾಗ ಇದೇ ರೀತಿ PDF open ಆಗುತ್ತೆ. ಈ PDFನ್ನು ತಾವು ಪ್ರಿಂಟ್ ತಗೊಂಡು ಫಿಲ್ಅಪ್ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಯಾರೇ ಇಂಟ್ರೆಸ್ಟ್ ಇದ್ದರೂ ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಈ ರೀತಿ ಮಾಹಿತಿ ಆಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.